ನಿರ್ಮಾಣ ಮಾಡಿರುವಂಥ ಸಿನಿಮಾ ರಾಜ್ ನಿವಾಸ್, ಈ ಚಿತ್ರದ ಟ್ರೈಲರು ಈಗ ಬಿಡುಗಡೆ ಆಗ್ತಾ ಇದೆ. ಇಡೀ ಚಿತ್ರತಂಡಕ್ಕೆ ಆತ್ಮೀಯವಾಗಿ ಅಭಿನಂದಿಸ್ತಾ ಟ್ರೈಲರ್ ಬಿಡುಗಡೆ ಮಾಡಿ ಅಂತ ಹೇಳಿ ಶುಭ ಕೋರ್ತೀನಿ. ನಮಸ್ತೆ.
Trailer launch, please.
ಪತ್ರಕರ್ತ ಮಿತ್ರರಿಗೆ, ಮೀಡಿಯಾ ಮಿತ್ರರಿಗೆ, ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ನಮ್ಮ ಅಂಜನಪ್ಪ ಅವರಿಗೆ ಮತ್ತು ಲೋಕೇಶ್ ಗೌಡ್ರಿಗೆ ಈ ಸಿನಿಮಾ ರಶ್ಮಿ ಅವರು ಹೇಳ್ದಂಗೆ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ತಂದುಕೊಡಲಿ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಭಾಳ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ನಮ್ಮ ಹೀರೋ ರಾಘವ್ ಅವರು ಎಲ್ಲಿದ್ದಾರೆ? ತುಂಬ ಚೆನ್ನಾಗಿ ಕಾಣ್ತೀರ ಸ್ಕ್ರೀನ್ ಮೇಲೆ, ಆಲ್ the very best. ಹಾಗೆ ನಮ್ಮ ನಾಯಕ ನಟಿ, ಆಲ್ the very best ನಿಮಗೂ. ಹಾಗೆ ನಮ್ಮ ನಿರ್ದೇಶಕರು, ಹಾಯ್, ನಿಮಗೂ all the very best. Trailer ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಎಲ್ಲೋ ಒಂದು ಕಾಂತಾರ ಫೀಲ್ ಬರ್ತಾ ಇದೆ ಸಿನಿಮಾದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಈ ವೇದಿಕೆ ಮೇಲೆ ಒಂದನ್ನು ತುಂಬ ನಮ್ಮ ಗೌಡ್ರಲ್ಲಿ ಒಂದು ವಿನಂತಿ ಸರ್. ಇವತ್ತು ನಮ್ಮ ಹಾಗೆ ನಮ್ಮ ಎಲ್ಲ ಕನ್ನಡಿಗರಿಗೂ ನಾನು ಕೇಳ್ಕೊಳ್ಳೋದು ಒಂದೇನೆಂದರೆ, ಇವತ್ತು ನಮ್ಮ ನಾಡಿನಲ್ಲಿ ನಮ್ಮ ಭಾಷೆಗೆ ನಾವು ಹೋರಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವತ್ತು ಕನ್ನಡ ಇಂಡಸ್ಟ್ರಿಗೆ ನಮಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಪ್ರತಿಯೊಬ್ಬರೂ ಬೇರೆ ಲ್ಯಾಂಗ್ವೇಜಲ್ಲಿ ಒಬ್ಬ ದೊಡ್ಡ ಸ್ಟಾರ್ ಸಿನಿಮಾ ಬರ್ತಾ ಇದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಮುಂದಿನ ತಿಂಗಳು ಒಂದು ದೊಡ್ಡ ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ದೊಡ್ಡ ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗ ಕನ್ನಡ ಚಿತ್ರರಂಗನ ಚ ಕನ್ನಡ ಸಿನಿಮಾನ ಎತ್ತಿ ಲಾಸ್ಟ್ಗೆ ಇಟ್ಬಿಡ್ತಾರೆ, ಥಿಯೇಟರ್ಗಳು ಕೊಡೋದಿಲ್ಲ. ಇದನ್ನು ದಯವಿಟ್ಟು ತಾವು ಒಂದು ನಿಮ್ಮ ಒಂದು ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮಿಂದ ಇರ್ತೀವಿ ಸರ್. ಕನ್ನಡಕ್ಕೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ನಂಬರ್ ಒನ್ ಆದ್ಯತೆ ಸಿಗೋವರೆಗೂ ನಾವೆಲ್ಲ ಹೋರಾಡೋದಕ್ಕೆ ರೆಡಿ ಇದೀವಿ ಸರ್. ಇವತ್ತು ಯಾರೋ ಒಬ್ಬ ಇನ್ನೊಬ್ಬ ಬರ್ತಾನೆ ಬೇರೆ ಇಂಡಸ್ಟ್ರಿಯಿಂದ, ಅವ್ನು ಬಂದು ಕರ್ನಾಟಕದಲ್ಲಿ ಅಪ್ಪರ್ಸ್ಕೊತಾನೆ, ನಮಗೆ ಯಾರಿಗೂ ಥಿಯೇಟ್ರ್ ಕೊಡ್ತಾ ಇಲ್ಲ. ಇವತ್ತು ಅದೊಂದು ಆಗಿರೋ ಒಂದು ದೊಡ್ಡ ಸಮಸ್ಯೆ. ಆಮೇಲೆ ಏನಂದರೆ, ಒಂದು ಹೊಸ ಸಿನಿಮಾ ಕನ್ನಡಕ್ಕೆ ಬರ್ತಾ ಇದೆ, ಇಲ್ಲ ರೀ ಆ ಹೀರೋ ಸಿನಿಮಾ ಬರ್ತಾ ಇದೆ, ಈ ಹೀರೋ ಸಿನಿಮಾ ಬರ್ತಾ ಇದೆ ಅಂತ ನಮ್ಮನ್ನು ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಈ ವೇದಿಕೆ ಮೇಲೆ ನಾನು ನಿಮ್ಮ ಒಂದು ಮೂಲಕ ಒಂದು ಹೋರಾಟವನ್ನು ಶುರು ಮಾಡೋಣ ಸರ್. ಕರ್ನಾಟಕದಲ್ಲಿ ಇವತ್ತು ನಾವು ಕನ್ನಡಕ್ಕೆ ಹೋರಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮುಂಚೆ ಅಣ್ಣವ್ರ ಸಿನಿಮಾ ಅಂತಂದರೆ ಬೇರೆ ನಾನು ಬೇರೆ ಇಂಡಸ್ಟ್ರಿಯೆಲ್ಲ ಗಡ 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 ನಡಗೋರು, ಅಯ್ಯೋ ಅಣ್ಣವ್ರ ಸಿನಿಮಾ ಬರ್ತಾ ಇದೆ ಅಂತ. ಇವತ್ತು ಇವತ್ತು ಕನ್ನಡ ಸಿನಿಮಾ ಅಂದರೆ ಅವ್ರಿಗೆಲ್ಲ ಒಂಥರ ಕ್ಯಾರೆ ಅನ್ನೋಂಗೆ ಆಗ್ಬಿಟ್ಟಿದ್ದಾರೆ. ಏ ಕರ್ನಾಟಕ ನಮ್ಮದು ಅನ್ನೋಂಗೆ ಆಗ್ಬಿಟ್ಟಿದೆ ಇವತ್ತು. ಅದಕ್ಕೆ ನಾನು ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದೇನೆಂದರೆ, ಹೊಸ ಪ್ರತಿಭೆಗಳಿಗೆ ಈ ಥರ ಬಂದಾಗ ದಯವಿಟ್ಟು ಯಾರೇ ಇರ್ಬೋದು ಅವ್ರಿಗೆ ಎನ್ಕರೇಜ್ ಮಾಡಿ. ದಯವಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕಾಗಿದೆ ಇವತ್ತು. ಪ್ರತಿ ನಮ್ಮ ನಾಡಲ್ಲಿ ನಾವು ಹೋರಾಟ ಮಾಡುವಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ದಯವಿಟ್ಟು ಕನ್ನಡ ಚಿತ್ರರಂಗನ ಉಳಿಸಿ ಬೆಳೆಸಿ, ಹೊಸ ಪ್ರತಿಭೆಗಳಿಗೆ ಆದಷ್ಟು ಎನ್ಕರೇಜ್ಮೆಂಟ್ನ ಕೊಡೋಣ. ಯಾಕೆಂದರೆ ಮುಂದೆ ಎಲ್ಲ ಇವ್ರ ಕೈಲೇ ಇರೋದು ಕನ್ನಡ ಇಂಡಸ್ಟ್ರಿ. ಸೊ ಹಾಗೆ ಸೊ ಈ ನಿಟ್ಟಿನಲ್ಲಿ ನಾನು ರಾಜನಿವಾಸ ಚಿತ್ರರಂಗಕ್ಕೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ ಇಲ್ಲಿ ಕರೆಸ್ಕೊಂಡಿದ್ದಕ್ಕೆ. ಹಾಗೆ ನಮ್ಮ ಗೌಡ್ರಿಗೆ ನಮ್ಮ ನಮಸ್ಕಾರಗಳು. ಹಾಗೆ ಸರ್, ನಿಮ್ಮ ಹಿಂದೆ ನಾವು ಇರ್ತೀವಿ ಸರ್. ದಯವಿಟ್ಟು ನಮ್ಮನ್ನೆಲ್ಲ ನೀವು ಇನ್ಮೇಲಿಂದ ನೇತೃತ್ವ ವಹಿಸ್ಕೊಂಡು ನಮ್ಮನ್ನು ಮುಂದೆ ಸಾಗಿಸ್ಬೇಕು ಅಂತ ಕೇಳ್ಕೊತೀನಿ ಸರ್. ಹಾಗೆ ಪ್ರತಿಯೊಂದು ಜ ಪ್ರತಿಯೊಬ್ಬರಿಗೂ ಈ ಚಿತ್ರದಲ್ಲಿ ನಿರ್ಮಾಣ ಮಾಡಿದವ್ರಿಗೆ, ನಿರ್ದೇಶಕರಿಗೆ, ಕಲಾವಿದರಿಗೆ, ಪ್ರತಿಯೊಬ್ಬರಿಗೂ all the very best. Thank you. Thank you.
Thank you sir. ಒಂದೇ ಒಂದು ನಿಮಿಷ, ನಿಮ್ಗೊಂದು ಕಿರು ಕಾಣಿಕೆ ಇದೆ ಸಿನಿಮಾ ತಂಡದ ಪರವಾಗಿ. ಹಸಿರೇ ಉಸಿರು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಚಿಕ್ಕ ಕಿರು ಕಾಣಿಕೆ ಆದಿತ್ಯ ಸರ್ಗೆ. ತುಂಬಾ ಅರ್ಥಪೂರ್ಣ ಮಾತುಗಳನ್ನ ಹೇಳಿದ್ರಿ ಸರ್, ಧನ್ಯವಾದಗಳು ನಿಮ್ಗೆ.
Thank you sir.
Thank you sir, thank you.
ಇದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತೀವಿ ನೀವು ಹೇಳಿದ ಮಾತಿಗೆ. ಯಾಕೆಂದ್ರೆ ಒಂದು ಬೇಜಾರಾಗ್ತದೆ, ಒಂದು ಖುಷಿ ಆಗ್ತದೆ ಅಂತ ಇವ್ರು ಒಂದು ಎರಡು ಮಾತು ಹೇಳ್ಬೇಕಾದ್ರೆ ನಾನು ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ. ಹಲವಾರು ಕಲಾವಿದರು ಬರ್ತಾ ಇದಾರೆ ಹೊಸದಾಗಿ, ಹೊಸದಾಗಿ ಸಿನಿಮಾ ನಡೀತಾ ಇದೆ, ಸಿನಿಮಾಗಳು ಬರ್ತವೆ, ಕಲಾವಿದರುಗಳು ಬೆಳೀತಾ ಇದಾರೆ. ಬಟ್ ಏನಂದ್ರೆ ಕಾಂಪಿಟೇಷನ್ಸ್ ಇರ್ಲೇಬೇಕು ಬ್ರದರ್, ನಾವು ಕಾಂಪಿಟೇಷನ್ ಬಿಟ್ಕೋಬೇಕು. ಅವಾಗ ಕನ್ನಡಿಗರು ಯಾರು ಏನ್ ಪ್ರಾಬ್ಲಮ್ ಅಂದ್ರೆ ಅವ್ರಿಗೆ ಅಲ್ಲಿ ಊಟ ತಿನ್ನಕ್ ಅವ್ರಿಗೆ ಜಾ ದಾರಿ ಇಲ್ಲ ಅಂತ ನಮ್ಮೂರಲ್ಲಿ ಊಟ ಕೊಡ್ತಾ ಇದೀವಿ. ಸೊ ನಮ್ಮೂರಲ್ಲಿ ನಮ್ ನಮ್ ಕಲಾವಿದರಿಗೋಸ್ಕರ ನಾವು ಯಾವತ್ತೂ ಎಲ್ಲ ಹೋರಾಟಕ್ಕೂ ಜೊತೆಗೆ ನಾರಾಯಣ್ ಗೌಡ್ರ ಜೊತೆಗೆ ನಾವು ಇದ್ದೇ ಇರ್ತೇವೆ. ಈ ಕನ್ನಡದ ವಿಚಾರದಲ್ಲಿ ಇವತ್ತೇನು ನಮ್ಮ ರಾಜನಿವಾಸ ಅನ್ನೋದು ಒಂದು ಇವಾಗ ಇವ್ರು ಹೇಳ್ದಂಗೆ ಸತ್ಯ, ಕಾಂತಾರ ಒಂದು ಫೀಲ್ ಬಂತು. ಕಮಿಂಗ್ ತಾರಾಗಳು ಇದ್ರಲ್ಲಿ ಜೊತೆಲಿ ಜಾಯಿನ್ ಆಗಿ ಹೊಸ ತಾರಾಗಳೆಲ್ಲ ಸೂಪರ್ ಆಗಿ ಒಂದು ಸಿನಿಮಾ ಮಾಡಿದ್ರೆ, ಯಾಕೆಂದ್ರೆ ಒಂದು ಪ್ಯಾಷನ್ ಆಗಿದೆ. ಸುಮ್ಮನೆ ಸಿನಿಮಾ ಮಾಡಬೇಕು, ಒಂದು ಏನೋ ಒಂದು ಡೈರೆಕ್ಟರ್ಗೂ ಹ್ಯಾಟ್ಸ್ ಆಫ್, ಯಾಕೆಂದ್ರೆ ಒಂದು ಟೇಸ್ಟ್ ಆಗಿ ಇಟ್ಕೊಂಡು ಮಾಡಿದ್ರೆ. ಗ್ಯಾರಂಟಿ ಹೇಳ್ತೀನಿ, ಇದೇ ವೇದಿಕೆ ಮೇಲೆ ಸಕ್ಸಸ್ ಮೀಟ್ ನಿಮ್ ಜೊತೆ ಇಲ್ಲಿಗೆ ಬರ್ತೀನಿ ಈ ಸಿನಿಮಾದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ then ಇವತ್ತೇನು ಮಾಧ್ಯಮ ಮಿತ್ರರು ನೀವೆಲ್ಲ ಒಗ್ಗಟ್ಟಾಗಿ ಯಾವಾಗಲೂ ಎಲ್ಲರಿಗೂ ಹೊಸಬ್ರು ಇರ್ಬೋದು, ಹಳಬ್ರು ಇರ್ಬೋದು, ಒಂದು ವಾವ್ ಕ್ರಿಯೇಟ್ ಮಾಡ್ಕೊಂಡು ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡ್ಕೊಂಡು ಕನ್ನಡ ಸಿನಿಮಾನ ಬೆಳೆಸ್ತಾ ಇದ್ರ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ನಿಮ್ಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಕೊನೆಯದಾಗಿ ಅಂಜನ್ ಗೌಡ್ರು, ಲೋಕೇಶ್ ಗೌಡ್ರು ಹಾಗೂ ಡೈರೆಕ್ಟ್ರು ಹಾಗೂ ನಾಯಕ ನಟಿ, ನಾಯಕ ನಟ ಹಾಗೂ ಇಲ್ಲಿ ಟೆಕ್ನಿಷಿಯನ್ಸು ಬಹಳ important. Hats off to techni technician team, B G M team ಬಹಳ ಬ್ಯೂಟಿಫುಲ್ ಆಗಿ ಮಾಡಿದಾರೆ. ಇದೇ ರೀತಿ ನೂರಾರು ಸಿನಿಮಾ ಬರಲಿ, ಕನ್ನಡ ಸಿನಿಮಾನ ಯಾವತ್ತು ನಾವೆಲ್ಲ ಮುಂದೆ ಇನ್ನ ನೂರಾರು ಸಿನಿಮಾ ನಾವೆಲ್ಲ ಸೇರ್ಕೊಂಡು ಮಾಡುವ, ಇನ್ನ ಒಳ್ಳೆ ಕಲಾವಿದರನ್ನ ಹೆಚ್ಚಾಗಿ ನಾವು ಆಚೆ ತರುವ ಕ ಪ್ರತಿಭೆನ ಆಚೆ ತರುವ ಅಂತ ಹೇಳ್ತಾ, ಕೊನೆಯದಾಗಿ ಎಲ್ಲರಿಗೂ ಈ ರಾಜನಿವಾಸನ ಬರೀ ಈ ಲಾಂಚಲ್ಲಿ ಇಲ್ಲ ಟ್ರೈಲರ್ ಇಲ್ಲಿ ಬಂದಿರೋರು ಒಬ್ಬೊಬ್ರು ವಾಟ್ಸಪ್ ಯೂಸ್ ಮಾಡ್ತಿರಲ್ಲ, ಒಬ್ಬೊಬ್ರು ಒಂದು ಪ್ರೀತಿ ವಿಶ್ವಾಸದಲ್ಲಿ ಸುಮ್ಮನೆ ಬಂದ್ಬಿಟ್ಟು ಹಾಯ್ ಅಂಜನ್ ಗೌಡ್ರೆ ಆಲ್ the best ಅನ್ನೋ ಬದಲು ಆ ವಾಟ್ಸಪ್ ಅಲ್ಲಿ ಒಬ್ಬೊಬ್ರು ಒಂದೊಂದು ಶೇರ್ ಮಾಡಿದ್ರೆ ಅದು ನೂರು ಜನಕ್ಕೆ ಹೋಗುತ್ತೆ, ನೂರು ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ, ಹಂಗಾಗಿ ಬೆಳೀತದೆ ಕನ್ನಡ ಸಿನಿಮಾ ಅಂತ ಹೇಳ್ತಾ ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಆದಿತ್ಯ ಹಾಗೂ ಸಂಜಯ್ ಗೌಡರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ವಿಷಯಗಳನ್ನ ತುಂಬ ಚೆನ್ನಾಗಿ ಅದನ್ನು ಹೇಳಿದ್ದಾರೆ. ಸೊ ಕನ್ನಡ ಸಿನಿಮಾ ಈ ಹೊಸ ಪ್ರತಿಭೆಗಳು ಬಂದಾಗ, ಹೊಸ ನಿರ್ಮಾಪಕರು ಪ್ಯಾಷನೇಟ್ ಆಗಿ ಈ ಥರ ಒಂದು ಸಿನಿಮಾಗಳು ಮಾಡಿದಾಗ ಪ್ರತಿಭೆಗಳು ಹಾಗೂ ಒಂದು ಕಂಟೆಂಟ್ ಹೊರಗಡೆ ಬರುತ್ತೆ. ಸೊ ಈ ಪಿಕ್ಚರ್ ಟ್ರೈಲರಲ್ಲಿ ಇದು ಕಾಣ್ತಾ ಇದೆ. ಖಂಡಿತ ಇದೇನಾರು ಒಂದು ಮಾಡುತ್ತೆ. ಆಮೇಲೆ ಹೆಸರಲ್ಲೇ ರಾಜ ಇದೆ, ರಾಜ್ಕುಮಾರ್ ಸರ್ ಆಶೀರ್ವಾದ ನಿಮ್ಗಿರುತ್ತೆ. ಸೊ ಹಂಗಾಗಿ ಖಂಡಿತ ಗೆಲ್ಲತ್ತೆ ಸಿನಿಮಾ. ನಾವು ಸಕ್ಸಸ್ ಮೀಟ್ಗೆ ಎಲ್ಲ ಸೇರ್ಕೊಳ್ಳೋಣ. Thank you.
ಪುರಾತನ ನಿಲುವು ನನ್ನದು. ಆ ನಿ- ಹಿನ್ನೆಲೆಯಲ್ಲಿ ಕನ್ನಡಿಗರೆಲ್ಲ ಉದ್ಯಮಿಗಳಾಗಬೇಕು, ಕನ್ನಡದ ಮಕ್ಕಳಿಗೆ ಕೆಲಸಗಳು ಕೊಡಬೇಕು ಅಂತ ಹೇಳ್ತಾ ಇರ್ತೀವಿ. ನಮ್ಮ ಆಂಜನಪ್ಪ ಅವರು ಸೀರಿಯಸ್ ಆಗಿ ತಗೊಂಡು ಉದ್ಯಮ ಶುರು ಮಾಡಿದ್ದಾರೆ, ಬಟ್ ಸಿನಿಮೋದ್ಯಮಕ್ಕೆ ಬಂದಿದ್ದಾರೆ, ಅದೇ ಭಯ ಆಗ್ತಾ ಇರೋದು. ಸಿನಿಮಾಗಳು ಸಾಕಷ್ಟು ಬರ್ತಿದ್ದಾವೆ, ನೂರಾರು ಸಿನಿಮಾಗಳು ಬರ್ತಿದ್ದಾವೆ. ಬಟ್ ಇಲ್ಲಿರುವಂತಹ ಬಹುತೇಕರನ್ನ ಶೇಕಡ ತೊಂಬತ್ತರಷ್ಟು ಕನ್ನಡ ಸಿನಿಮಾ ನಾವೇ ನೋಡಿಲ್ಲ. ಕನ್ನಡದಲ್ಲಿ ಕರ್ನಾಟಕದ ಥಿಯೇಟರ್ ಮಟ್ಟಿಗೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಪಾಲಿಸಿ ಜಾರಿಯಲ್ಲಿದೆ. ಯಾವ ಕಂಟೆಂಟನ್ನು ಜನ ನೋಡ್ತಿದ್ರೋ ಅದು ಥಿಯೇಟ್ರಿಗೆ ಬರ್ತಿದೆ. ಕನ್ನಡಿಗರು ಥಿಯೇಟ್ರ್ ಸಿಗ್ತಾ ಇಲ್ಲ, ನಮಗೆ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಅನ್ನೋದಕ್ಕಿಂತ ಅಂಥ ಕಂಟೆಂಟ್ ಕೊಡ್ತಾ ಇದ್ದೀವ ಅನ್ನೋಂಥದ್ದು ಒಂದು. ಎರಡನೇದು, ಕ್ವಾಲಿಟಿ ಸಿನಿಮಾಗಳನ್ನ ಎಷ್ಟು ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ಅನ್ನೋದು. ಒಳ್ಳೆ ಸಿನಿಮಾ ಬಂದಿದೆ ಗೊತ್ತಾಗದೇ ಇರುವಂತಹ ಸ್ಥಿತಿ ಇವತ್ತು ಕನ್ನಡದ ಮಟ್ಟಿಗಿದೆ. ಮತ್ತು ಇನ್ನೊಂದು ಕೌಟುಂಬಿಕ ವಾತಾವರಣ. ಮೊದಲೆಲ್ಲ ಮೊನ್ನೆ ಕೆಲವು ಹಿರಿಯ ನಿರ್ದೇಶಕರು ಹಂಚ್ಕೋತಾ ಇದ್ರು, ಎಲ್ಲ ಒಟ್ಟಿಗೆ ಊಟ ಮಾಡ್ತಿದ್ರಂತೆ ನಿರ್ದೇಶಕರು, ಹೀರೋ, ಹೀರೋಯಿನು, ಪೋಷಕ ನಟರು ಎಲ್ಲ. ಇವತ್ತು ಹೇಗಾಗಿದೆ ಚಿತ್ರರಂಗ ಅಂತಂದರೆ, ಒಬ್ಬ ಪುಟ್ಟ ಕಲಾವಿದ ಕೂಡ ಒಂದು ಕ್ಯಾರವನ್ ಮಾಡಿಕೊಂಡು ಸಪ್ರೇಟಾಗಿ ಹೋಗಿ ಊಟ ಮಾಡುವಂತಹಷ್ಟು ಗೋಡೆಗಳನ್ನ ಎಬ್ಬಿಸ್ಕೊಂಡ್ಬಿಟ್ಟಿದೆ. ಯಾರ ಬಗ್ಗೆಯೂ ಆತ್ಮೀಯತೆ ಇಲ್ಲ, ಯಾರ ಬಗ್ಗೆಯೂ ಆಪ್ತತೆ ಇಲ್ಲ. ಜೊತೆಗೆ ಇವತ್ತು ಅಂಜನಗೌಡರು ಇವತ್ತು ಸೀಮಾ ಈಗ ಒಂದು ಕಾರ್ಯಕ್ರಮ ಮಾಡಬೇಕಂತಂದರೆ ಬಹುಶಃ ಅವರು ಇನ್ನೊಂದು ಜನ್ಮ ಪಡೆದಿದ್ದಾರೆ ಅಂತ ನಂಗೆ ಗೊತ್ತಿದೆ. ಯಾಕಂದರೆ ಒಬ್ಬೊಬ್ಬ ಕಲಾವಿದರನ್ನ ಆಹ್ವಾನಿಸ್ಬೇಕಾದ್ರೆ ಎಷ್ಟು ಸರ್ಕಸ್ ಮಾಡಬೇಕಾಯ್ತು ಅಂತಂದರೆ, ಅರೆ ಕನ್ನಡ ಸಿನಿಮಾ ತಾನೇ, ಬರ್ಲಿಕ್ಕೇನಿದೆ, ಯಾರೋ ಒಬ್ಬರು ಅವರು ಒಂದು ದಿವಸ ಅದೇ ಹಂತದಲ್ಲಿ ಇದ್ರಲ್ವ, ಬಂದು ಸಪೋರ್ಟ್ ಮಾಡಬೇಕಲ್ಲ. ಬಟ್ ಪ್ರತಿಯೊಬ್ಬರು ಒಂದೊಂದು ಕಾರಣ ಹೇಳಿದ್ದಾರೆ, ಎಷ್ಟು ಜನ ಹೇಳಿದ್ದಾರೆ ನನಗೆ ಗೊತ್ತಿದೆ. ಅದ್ರ ಮಧ್ಯದಲ್ಲಿ ಆದಿತ್ಯ ಅವರು ಬಂದು ಇಲ್ಲಿ ಅವ್ರ ತಂದೆಯವರು ಈ ನಾಡಿನ ವಾ ಮೇರು ಕ ನಿರ್ದೇಶಕರು, ಆ ಜವಾಬ್ದಾರಿಯನ್ನು ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅವರೊಂದು ಆ ಜವಾಬ್ದಾರಿಯನ್ನು ಅರಿತು ಇಲ್ಲಿ ತನಕ ಬಂದಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಮಾಡಬೇಕು.
ಸೊ ಈ ಥರದ ಒಂದು ಅಟ್ಲೀಸ್ಟ್ ಹೊಸಬರು ಬಂದಾಗ ಮಾಡುವಂತಹ ಒಂದು ಕೌಟುಂಬಿಕ ವಾತಾವರಣ ಸೃಷ್ಟಿಯಾದರೆ ಅವ್ರಿಗೆ ಇನ್ನೊಂದಷ್ಟು ಉತ್ಸಾಹ ಬರುತ್ತೆ. ಸಿನಿಮಾ ಮಾಡೋದಕ್ಕಿಂತ ಸಿನಿಮಾನ ತಲುಪಿಸುವಂಥದ್ದು ಭಾಳ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ಈ ಸಿನಿಮಾ ರಾಜನಿವಾಸ ಭಾಳ ಅದ್ಭುತವಾಗಿ ಟ್ರೈಲರನ್ನು ಟ್ರೈಲರನ್ನು ಕಟ್ಕೊಟ್ಟಿದ್ದಾರೆ, ಭಾಳ ಶ್ರಮ ಹಾಕಿದ್ದಾರೆ ಮಿಥುನ್, ಲೋಕೇಶ್ ಗೌಡರು ಮತ್ತು ಅಂಜನಪ್ಪ ಅವರು. ಅವರ ಎಲ್ಲ ಶ್ರಮವೂ ಕೂಡ ಲಾಭವಾಗಿ ಪರಿವರ್ತನೆ ಆಗಲಿ ಅಂತ ಆಶಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ. Thank you.
ಧನ್ಯವಾದಗಳು ಸರ್. ಒಂದೇ ಒಂದು ನಿಮಿಷ, ಒಂದು ಕಿರುಕಾಣಿಕೆ ಸರ್.
ಇದು ನಮ್ಮದೇ ಸಿನಿಮಾ ಬಿಡಿ.
ಓಕೆ, ಧನ್ಯವಾದಗಳು ಸರ್. ಮಾಜಿ ಶಾಸಕರು ವಿಧಾನ ಪರಿಷತ್ ಶ್ರೀ ಎಚ್ ಎಂ ರಮೇಶ್ ಗೌಡ್ರು ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಸ್ಟ್ ವಿಶಸ್ ನಾನು ನೀಡಿ ಸರ್ ಸಿನಿಮಾ ಟೀಮ್ಗೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಹಳ ಜನ ನಾಯಕ ನಟರುಗಳಿದ್ದಾರೆ. ಸಿನಿಮಾಗೆ ಸಂಬಂಧಪಟ್ಟಂತವ್ರನ್ನ ಮಾತನಾಡ್ಸಿದ್ರೆ ಬಹಳ ಒಳ್ಳೇದು.
ನನಗೆ ಅವರು ಮ್ಯಾಥ್ಸ್ ಟೀಚರ್ ಅವರು, ಗಣಿತ ಕನ್ನಡ ಎಲ್ಲ ಮಾಡ್ತಿದ್ರು ಎಲ್ಲ ಟೀಚರ್ ಅವರು. ಸೊ ನನಗಿವತ್ತು ಒಂದು ಖುಷಿ ಏನಪ್ಪ ಅಂದರೆ, ಇವತ್ತು ಗುರುಪೂರ್ಣಿಮಾ. ನನ್ನ ತಾಯಿನೇ ನನಗೆ ಗುರು ಸುಮಾರಷ್ಟು ವಿಷಯಗಳಿಗೆ, ಲೈಫಲ್ಲಿ ಕೂಡ ಮತ್ತು ಸ್ಕೂಲಲ್ಲಿ ಕೂಡ ಅವ್ರು ನನ್ನ ಗುರು. ಇವತ್ತು ಒಂದು ನನಗೆ ಹೇಳಬೇಕು ಅನಿಸ್ತದೆ ಅಂತ ಅಂದರೆ ನಾಡಗೀತೆ. ನಾನು ಎಲ್ಲೇ ಹೋದ್ರೂ ನಾಡಗೀತೆ ಹೇಳೋದಕ್ಕೆ ನನಗೆ ಅವಕಾಶಗಳು ಸಿಗ್ತಿರ್ಲಿಲ್ಲ. ಬಹುಶಃ ಇದೊಂದು ಒಳ್ಳೆ ವೇದಿಕೆ ಅನಿಸುತ್ತೆ. ಜಯ ಭಾರತ ಜನನಿಯ ತನು ಜಾತೆ ಜಯ. ಇಲ್ಲ ಇಲ್ಲ, ಅಂದರೆ ನನಗೆ ಸ್ಕೂಲಲ್ಲೆಲ್ಲ ಹೇಳಿ ಅಭ್ಯಾಸ, ಹಾಗಾಗಿ ನಿಂತ್ಕೋಬೋದಾ ಯಾರಾದರೂ? ಎಲ್ಲರೂ ನಿಂತ್ಕೊಳ್ಬೋದಾ? ಎಲ್ಲರೂ ನಿಂತ್ಕೊಳ್ಬೋದು. ಜಯ ಭಾರತ.
ಏನಾದ್ರೂ ಪ್ರಶ್ನೆ ಕೇಳೋದಿದ್ಯಾ ಹೀರೋ ಸರ್?
ಕೇಳಿ ಕೇಳಿ.
ನೀವು ಮಾತಾಡ್ಬೇಕಂತೆ ನಿಮ್ಮ ಪಾತ್ರದ ಬಗ್ಗೆ ಏನಾದ್ರು.
ಆ, ಮಾತಾಡ್ತೀನಿ. ಏನು ಕ್ವೆಶನ್ ಏನು ನನ್ನ ಪಾತ್ರದ ಬಗ್ಗೆ? ಆ, ನಮ್ಮ ನಿರ್ದೇಶಕರು ಹೇಳಿರೋದು ಜಾಸ್ತಿ ಬಿಟ್ಕೊಡಂಗಿಲ್ಲ ಅಂತ. ಸೊ ಯಾಕಂದ್ರೆ ಸಸ್ಪೆನ್ಸ್ ಇದೆ ಇದರಲ್ಲಿ, ಒಂದು ಡುವೆಲ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಇದೊಂದು ಥ್ರಿಲ್ಲರ್ ಆಗಿರೋದ್ರಿಂದ ಜಾಸ್ತಿ ಅದ್ರ ಬಗ್ಗೆ ಮಾತಾಡೋದಕ್ಕಾಗಲ್ಲ. ಬಟ್ ಇದೊಂದು ಥ್ರಿಲ್ಲರ್. ಸೊ ಒಂದು ಮಿಸ್ಟ್ರಿಯನ್ನ ಸಾಲ್ವ್ ಮಾಡುವಂಥ ಒಂದು ಕ್ಯಾರೆಕ್ಟರ್, ಅದರ ಜೊತೆಗೇನೆ ಒಂದು ಸ್ವಲ್ಪ ಲವಲವಿಕೆಯಲ್ಲಿರುವಂತಹ ಪಾತ್ರ. ಈ ಈಗ ಇನ್ಸ್ಪೆಕ್ಟರ್ ಆಗಿದ್ದ ಕೂಡಲೇ ತುಂಬ ಸೀರಿಯಸ್ ಆಗಿ ನಡ್ಕೊಳ್ಳೋದು ಆ ಥರ ಎಲ್ಲ ತುಂಬ ರಿಯಲಿಸ್ಟಿಕ್ ಆಗಿ ಒಬ್ಬ ನಾರ್ಮಲ್ ಮನುಷ್ಯ ಮನೇಲಿ ಹೇಗಿರ್ತಾನೋ ಆ ಥರ ಇರುವಂಥ ಪಾತ್ರ. ಜೊತೆಲಿ ಇನ್ನೊಂದು ಸೀಕ್ರೆಟ್ ಬೇರೆ ಇದೆ, ಅದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಅಷ್ಟು ಹೇಳಬಲ್ಲೆ. ಅಂದರೆ ಪಾತ್ರ ಮಾಡ್ತಾನೆ ಬರ್ತಾ ಇರೋದು ವರ್ಷಗಳಿಂದ. ಸ್ಟಾರ್ಟ್ ಮಾಡಿರೋದು ವರ್ಷ ನಮ್ಮದು ಯಾವಾಗ ಸರ್ ಸ್ಟಾರ್ಟ್ ಮಾಡಿದ? Twenty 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 two thousand twenty ಅಷ್ಟೇನಾ? ಏನು ಬೇರೆ ಪ್ರಶ್ನೆಗಳು?
Yes, thank you, thank you so much.
ಎಲ್ರಿಗೂ ನಮಸ್ಕಾರ.
ಆ, ನಮಸ್ಕಾರ ಕನ್ನಡದ ಮನಸ್ಸುಗಳಿಗೆ. ಆ, ಈ ಸಿನಿಮಾ ನಾನು ಸೇರಿಸೋಳಗೆ ಬಹುಶಃ ತೊಂಬತ್ತು ಭಾಗ ಮುಗ್ದೋಗಿತ್ತು. ಬಟ್ ಎಲ್ಲರೂ ನನ್ನ ಸ್ನೇಹಿತರೆ ಮತ್ತು ಅಣ್ಣ ಅಣ್ಣನ ಸ್ಥಾನದಲ್ಲಿದ್ದಾರೆ ಲೋಕೇಶ್ ಗೌಡರು ಮತ್ತು ಅಂಜನ್ ಗೌಡ್ರೆಲ್ಲ. ನನಗೆ ಈ ಥರದ್ದೇನೋ ಒಂದು ವಿಶೇಷವಾದ ಪಾತ್ರ ಮಾಡಬೇಕು ಅಂದರು. ನಾನು ಏನೋ ಪ್ರಶ್ನೆ ಮಾಡದೆ ಬಂದು ಆ್ಯಕ್ಟ್ ಮಾಡಿದ್ದೀನಿ. ಆ, ದಯವಿಟ್ಟು ಭಾಳ ಒಳ್ಳೇದಾಯಿತು ನಾರಾಯಣಗೌಡರಲ್ಲಿ ಬಂದು ನಮ್ಮ ಸಿ- ಚಿತ್ರರಂಗದ ಆಗುಹೋಗುಗಳ ಬಗ್ಗೆ ಶ್ರೀನಿವಾಸ ಅವರೆಲ್ಲ ಸೂಕ್ಷ್ಮಗಳಿದ್ದು ಅದು ಸತ್ಯ. ಕ್ಯಾರವಾನ್ ಕಲ್ಚರ್ ಬಂದಮೇಲೆ ನಾವು ನಾವನ್ನೇ ಮರ್ತೋಗಿದ್ದೀವಿ. ಅದೆಲ್ಲ ನಾವು ತಿದ್ಕೊಳ್ಬೇಕಾಗಿದೆ ಮತ್ತು ನಿಮ್ಮೆಲ್ಲರ ಸಹಕಾರ ಸಹಾಯ ಬೇಕಾಗಿದೆ. ಪ್ರತಿಯೊಬ್ಬರು ಸಿನಿಮಾನ ಗೆಲ್ಸೋದು ನೀವು, ನೀವು ಸಪೋರ್ಟ್ ಮಾಡಬೇಕು ಪ್ರೆಸ್ಸರು. ಸಿನಿಮಾನ ದಯವಿಟ್ಟು ಎಲ್ಲರೂ ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ.
ನನ್ನನ್ನು ಅವ್ರ ವೇದಿಕೆ ಮೇಲೆ ಕರೆದಾಗ ಹೇಳಿದೆ, ನನ್ನನ್ನು ಯಾಕೆ ಕರಿತಾ ಇದ್ದೀರಾ ಅಂತ. ಯಾಕೆಂತಂದ್ರೆ ನಾನು ಮಾಡಿರೋದು ಒಂದು ಗೆಸ್ಟ್ ಅಪಿಯರೆನ್ಸ್ ರೋಲ್. ಇದರಲ್ಲಿ ಗೆಸ್ಟ್ ಅಪಿಯರೆನ್ಸ್ ಆದ್ರೂ ಸಹ ಆ ಪಾತ್ರ ಬಹಳ ಚೆನ್ನಾಗಿದೆ, ತುಂಬಾ ಲವಲವಿಕೆಯಿಂದ ಕೂಡಿದೆ. ಆ ಪಾತ್ರಕ್ಕೆ ಯಾರು ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ, ಆ, ನಿರ್ದೇಶಕರು ನಿರ್ಮಾಪಕರು ಗೊತ್ತಿಲ್ಲ. ಅದು ತುಂಬಾ ಚಿಕ್ಕದಾದ್ರೂ ಚೊಕ್ಕವಾಗಿರುವಂತಹ ಒಂದು ಪಾತ್ರ. ಅವತ್ತಿನ ದಿನ ನಾನು ಅನುಭವಿಸಿದಂತಹ ಒಂದು ವ- ಕೆಲಸದ ವೇಳೆಯಲ್ಲಿ ಒಂದು ಮುನ್ನೂರು ನಾನ್ನೂರು ಜನ ಕೋ ಆರ್ಟಿಸ್ಟ್ಗಳು, ಎಕ್ಸ್ಟ್ರಾ ಆರ್ಟಿಸ್ಟ್ಗಳಿದ್ರು. ಅವರನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಇಡೀ ರಾತ್ರಿ ಅವತ್ತು ಶೂಟಿಂಗ್ ಇತ್ತು ನಂದಿದ್ದೇ ದಿನ. ಅದು ನಿರ್ದೇಶಕರು ಅದು ಹೇಗೆ ಮ್ಯಾನೇಜ್ ಮಾಡಿದ್ರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ತರ ತುಂಬಾ ದಿನಗಳು ನಡೆದಿರಬಹುದು. ನಟಿ ಹೇಳ್ತಾ ಇದ್ರು, ಆ, ಪ್ರತಿ ದಿನನೂ ನಮ್ಗೆ ತುಂಬಾ ಒಳ್ಳೆ ಅನುಭವ ಇತ್ತು ಕೆಲಸದ್ದು ಅಂತ. ಆ, ಹಾಗಾಗಿ I wish you all the best. ಚೆನ್ನಾಗಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಟ್ರೇಲರು. ತುಂಬಾ ಕಷ್ಟಪಟ್ಟಿದ್ದಾರೆ ಅಂಜನಪ್ಪ ಅವರು, ನಿರ್ದೇಶಕರು, ಆಮೇಲೆಲ್ಲ ಕಲಾವಿದರು ಎಲ್ಲರೂ ತುಂಬಾ ಕಷ್ಟಪಟ್ಟಿದ್ದೀರಾ. ಆ, ಒಳ್ಳೇದಾಗ್ಲಿ ಚಿತ್ರ, ಈ ಚಲನಚಿತ್ರ ಅಂತ ನಾನು ಕೇಳ್ಕೊಳ್ತೀನಿ. Thank you.
Thank you ma'am.
ಎಲ್ರಿಗೂ ನನ್ನ ನಮಸ್ಕಾರ. ನಾನು ಸಹನಾ ಆರಾಧ್ಯ ಅಂತ. ನನಗೆ ಮಿಥುನ್ ಸರ್ ಬಂದು ನನ್ನ ಪಾತ್ರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ is like ಯಾ, ನಾನು ಈ ಪಾತ್ರನ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಆನ್ ಸ್ಪಾಟ್ ನಾನು ಹೇಳಿದೆ ಮಾಡ್ತೀನಿ ಸರ್ ಅಂತ. Because ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಂಡ್ ಪರ್ಫಾರ್ಮೆನ್ಸ್ ಕೂಡ ತುಂಬ ಸ್ಟ್ರಾಂಗ್ ಆಗಿತ್ತು. ಆ್ಯಂಡ್ ನನಗೆ ಯಾವತ್ತಿಗೂ ಗುಡ್ ಹಾರ್ಟ್ಸ್ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಶೂಟಿಂಗ್ ಸ್ಪಾಟಲ್ಲೂ ಕೂಡ ತುಂಬ ಪೀಸ್ಫುಲ್ ಆಗಿದ್ದೆ. ಎಲ್ರಿಗೂ ತುಂಬಾ thank you for that. ಇಲ್ಲಿರೋ ಎಲ್ಲ ಗಣ್ ಗಣ್ಯರಿಗೂ ಕೂಡ ಬಂದಿದ್ದಕ್ಕೆ thank you so much.
Thank you thank you ma'am.
ಇರುವಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಸ್ವಾಗತಗಳು. ಹಾಗೆ rajanivasa ತಂಡದ ಸದಾ ಬೆಂ ಬೆಂಬಲವನ್ನು ನೀಡ್ ನೀಡ್ಕೊಂಡು ಬಂದಿರುವಂತಹ ನಮ್ಮ ನಾರಾಯಣಗೌಡ ಸರ್ಗೆ ನಾನು ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ನಿಮ್ಮ ಬಗ್ಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ಖಂಡಿತವಾಗ್ಲೂ ನಾನಲ್ಲ, ಬಟ್ ನೀವು ಹಾಡಿರುವಂತಹ ಪ್ರತಿಯೊಂದು ಮಾತುಗಳು ಆ, ಹೃದಯಕ್ಕೆ ತುಂಬ ತಡ್ತಾ ಇತ್ತು sir. Thank you so much sir. And Sanjay sir, ನೀವು ಕಡೆಯಲ್ಲಿ ಹೇಳಿರುವಂಥ ಒಂದು ಮಾತು, ಸೀರಿಯಸ್ಲಿ ತುಂಬಾ heartfelt really thank you so much for your blessings and support. And ಇದರ ಹಿಂದೆ ನನಗೆ ನಿಖಿಲ್ ಕುಮಾರ್ ಸ್ವಾಮಿ ಸ- ನಿಖಿಲ್ ಕುಮಾರ್ ಕುಮಾರಸ್ವಾಮಿ ಸರ್ ಮತ್ತು ಆ, ಧ್ರುವ ಸರ್ಜಾ ಸರ್ ಇವರು ಕೂಡ ನನಗೆ ಸಾಕಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅನ್ಫಾರ್ಚುನೇಟ್ಲಿ ಅವ್ರಿಗೆ ಇವತ್ತು ಬರೋಕ್ಕಾಗಿಲ್ಲ. At the same moment like Uday Mehta sir ಅವರು ಹೇಳಿರುವಂಥ ಮಾತನ್ನ ಬಹಳ ಖುಷಿ ಆಯ್ತು ಕೇಳಿ. ಆ್ಯಂಡ್ ವೀರಕಪುತ್ರ ಶ್ರೀನಿವಾಸ್ ಸರ್ ಅವತ್ತಿಂದ ನಮ್ಮ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬರ್ತಾನೆ ಇದ್ದೀರಾ. ನಮ್ಮ ಎಲ್ಲ ಜರ್ನಿಯನ್ನು ನೀವು ಬಹಳ ಹತ್ರದಿಂದ ನೋಡ್ತಾ ಇದ್ದೀರಾ. Thank you so much ನಿಮ್ಮ ಈ- ಈ ಕಾರ್ಯಕ್ರಮಕ್ಕೆ ನೀವು ಬಂದಿರೋದು. ಹಾಗೆ ಈ ಸಿನಿಮಾದ ಹಿಂದೆ ಸಾಕಷ್ಟು ನನ್ನ ಟೆಕ್ನಿಷಿಯನ್ಗಳು ಇದ್ದಾರೆ. ಅದು ನನ್ನ ಆ, ನಿರ್ದೇಶನದಲ್ಲಿ ಕೆಲಸ ಮಾಡಿರುವಂಥ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರು ಆ, ವೆಂಕಟೇಶ್, ಗಿರೀಶ್ ಆ್ಯಂಡ್ ಕೀರ್ತಿ, ಆ, ಪ್ರತಿಯೊಬ್ಬರಿಗೂ Prabhu, thank you so much. And V F X Nagesh sir, Gautam sir, Akash editor, ಪ್ರತಿಯೊಬ್ಬರಿಗೂ ಈ ಸಂದರ್ಭದ ನಿಮ್ಮನ್ನು ನೆನಪು ಮಾಡ್ಕೊಳ್ಳೇಬೇಕು. ಆ್ಯಂಡ್ ಈ ಸಿನಿಮಾದ ಅದ್ಭುತವಾಗಿ ಮ್ಯೂಸಿಕ್ ಕಂಪೋಸ್, ಹೌದು, ಡೆಫಿನೆಟ್ಲಿ ನಾರಾಯಣ್ ಗೌಡ್ ಸರ್ ಹೇಳ್ದಂಗೆ ಕಾಂತಾರ ಮಾಡುವ ಮುಂಚೆ ನಮ್ಮ ಸಿನಿಮಾ ಮಾಡುವ ಟೈಮಲ್ಲೇ ನಾನು ಕೂಡ ಶುರು ಮಾಡಿದ್ದೆ. But bad luck because Rishab Shetty Shetty sir ಕೂಡ ಆ, ನಮ್ಮೂರವರು, ಸೊ ನಾನು ಕೂಡ ಅದೇ ನೇಟಿವಿಟಿ ಅವರು. ಸೊ ಹಾಗಾಗಿ ನಮ್ಮ ಜಾನರ್, ವೇ ಆಫ್ ಥಾಟ್ಸ್ ಎಲ್ಲ ಒಂದೇ ರೀತಿ ಇರುತ್ತೆ. ಬಟ್ ಹೊಂಬಾಳೆ ಪ್ರೊಡಕ್ಷನ್ಸ್ ಆಗಿರೋದ್ರಿಂದ ಅದು ಬೇಗ ತೆರೆಗೆ ಬಂತು. ಅದಾದಮೇಲೆ ನಾನು ನನ್ನ ನಿರ್ಮಾಪಕರ ಬಳಿ ಹೋಗಿ ಹೋಗಿ ಹೇಳಿದೆ, ಸರ್ ದಯವಿಟ್ಟು ಇದೇ ಕಂಟೆಂಟನ್ನು ಮತ್ತೆ ನಾನು ತಗೊಂಡೋಗೋಕ್ಕಾಗಲ್ಲ, because even I have to prove myself who I am ಅಂತ, even I have a doubt ಅಂತ. ಸೊ ಅದಕ್ಕೋಸ್ಕರ ನನಗೆ ಸಾಕಷ್ಟು ಇದ್ರಲ್ಲಿ ಬದಲಾವಣೆಗಳನ್ನು ಮಾಡಬೇಕು ಅಂತ ಅಂದೆ. ಅವಾಗ ನಾವು ಮತ್ತೆ ರೀವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಮತ್ತೆ ಟೇಬಲ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಪ್ರಯತ್ನ ಪಟ್ಟರೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿ ಯಾವತ್ತೂ ಕೈ ಕೈ ಬಿಟ್ಟಿಲ್ಲ, ಕನ್ನಡ ಆಡಿಯನ್ಸ್ ಕೂಡ ಕೈ ಬಿಟ್ಟಿಲ್ಲ. ಅದಕ್ಕೆ ಸಾಕಷ್ಟು ಇವತ್ತು ಎಕ್ಸಾಂಪಲ್ ಇದೆ. ಸದ್ಯದಲ್ಲೇ ಇದು ಒಂದು ಸಣ್ಣ ಝಲಕಷ್ಟೇ ಸರ್. ಆ್ಯಂಡ್ ಇನ್ನೊಂದು ಹೇಳಲೇಬೇಕು ಈ ಸಂದರ್ಭದಲ್ಲಿ, ನಾನು ಬಹುಶಃ ನನ್ನ ಸಿನಿಮಾದ ಕೃತಿಕಾ ಹಾಗೂ ರಾಘವ್ ನನ್ನನ್ನು ಬಹಳಷ್ಟು ಸಹಿಸ್ಕೊಂಡು ಬಂದಿದ್ದಾರೆ. ನನ್ನ ಜೊತೆ ಬಿಗಿನಿಂಗ್ ಇಂದ ಇವತ್ತಿನವರೆಗೂ ಇವತ್ತಿನವರೆಗೂ ಟ್ರಾವೆಲ್ ಮಾಡ್ಕೊಂಡು ಬಂದಿ ಬಂದಿದ್ದಾರೆ. ಎಲ್ಲರೂ ಹೇಳ್ತಾರೆ ಕಲಾವಿದರು ಸಪೋರ್ಟ್ ಮಾಡಲ್ಲ, ಸಪೋರ್ಟ್ ಮಾಡ, ಡೆಫಿನೆಟ್ಲಿ ರಾಂಗ್ ಸರ್. ಒಬ್ಬ ನಿರ್ದೇಶಕ ಪರ್ಫೆಕ್ಟ್ ಆಗಿದ್ರೆ ಆ, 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 ಕಲಾವಿದರು ಸಪೋರ್ಟ್ ಮಾಡೇ ಮಾಡ್ತಾರೆ. ಹಾಗಿದ್ರೆ ಇವತ್ತು ನನ್ನ ಜೊತೆ ಅವ್ರು ಇರ್ತಾನೆ ಇರಲಿಲ್ಲ, ಪ್ರಾಯಶಃ ಯಾವತ್ತೂ ಬ್ರೇಕ್ ಆಗಿ ಹೋಗ್ತಾ ಇದ್ರು. I am really thank you so much Krithika and Raghav, really love you so much. And ಕಡೆಯಲ್ಲಿ ಈ ಪಾತ್ರಕ್ಕೆ ಜಾಯ್ನ್ ಆಗಿರುವಂಥ Ninasam Ashwath sir and Sahana and Yamuna madam, really thank you so much. Definitely ಒಂದು ಪ್ರಾಮಿಸ್ ಮಾಡ್ತೇನೆ, ಇದು the beginning. ಅವಾಗಲೇ ನಾವು ಯಾವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಹೇಳ್ತೇವೆ ಪ್ರಯಾಣ ಆರಂಭ ಅಂತ. ಮತ್ತೆ ಮಗದೊಮ್ಮೆ ನಿಮ್ಮ ಹತ್ರ ಇನ್ನೊಂದು ಝಲಕ್ ಮೂಲಕ ನಾವು ಬರ್ತೇವೆ. ಆ್ಯಂಡ್ ಇನ್ನೊಂದು ಇಪ್ಪತ್ತು ದಿನದಲ್ಲಿ ಇನ್ನೊಂದು ಹಾಡನ್ನು ನಾವು ಬಿಡುಗಡೆ ಮಾಡ ಮಾಡಿಕೊಂಡಿದ್ದೇವೆ. ಹೌದು, ಪಾ- ಆ, ದಯ- ಇದು ಪ್ಯಾನ್ ಇಂಡಿಯಾ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಮೊದಲ ಭಾಷೆ ಯಾವತ್ತಿದ್ರು ಕನ್ನಡ. ಹಾಗೆ ನನಗೊಂದು ಆಸೆ ಇತ್ತು, ಅದು ನನ್ನ ಕನ್ನಡ ಭಾಷೆಯನ್ನ ಪರಭಾಷೆಯಲ್ಲಿ ನಾವು ಕೂಡ ತೋರಿಸ್ಬೇಕು ಅಂತ. ಹಾಗಾಗಿ ನಾವು ಎಲ್ಲ ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ಮಾಡಿದ್ದೀವಿ. ಅಟ್ ಎ ಟೈಮಲ್ಲಿ ಮಲಯಾಳಂ ಮತ್ತು ಕನ್ನಡ ಭಾಷೆಯಲ್ಲಿ ರಿಲೀಸ್ ಮಾಡ್ತೇವೆ. ಇನ್ ಅದರ್ ಲ್ಯಾಂಗ್ವೇಜ್ ಈಗಾಗಲೇ ಮಾತುಕತೆ ನಡೀತಾ ಇದೆ, ಗೊತ್ತಿಲ್ಲ ಯಾವ ರೀತಿ ಹೋಗುತ್ತೆ ಅಂತ. ಬಟ್ ಫೋಕಸ್ ಯಾವತ್ತು ನನ್ನ ತಾಯಿ ಭಾಷೆ ಕನ್ನಡ ಭಾಷೆ. And thank you so much. ನಿಮ್ಮ ಸಪೋರ್ಟ್ ದಯವಿಟ್ಟು ಹೀಗೆ ಇರಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಏನಾದರೂ ಕ್ವಶನ್ಸ್ ಇದ್ರೆ ದಯವಿಟ್ಟು ಕೇಳ್ಬೋದು. ಇಲ್ಲ
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಸರ್. ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳು. ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಕನಸಿನ ಸಿನಿಮಾ ರಾಜನಿವಾಸ ಆ, ಇವತ್ತು ಟ್ರೈಲರ್ ಲಾಂಚ್ ಆಗಿದೆ. ಇದರಿಂದ ತುಂಬ ಶ್ರಮ ಕಷ್ಟಪಟ್ಟಿದ್ದೀವಿ ನಾವು. ನಮ್ಮ ಆ, ನಿರ್ಮಾಪಕರಾದ ಆಂಜನಪ್ಪ ಸರ್ ದೇವರಂತ ಮನುಷ್ಯರವರು, ನನ್ನ ಫೇವ್ರೆಟ್, ತುಂಬ ರೆಸ್ಪೆಕ್ಟ್ಫುಲ್ ನನಗೆ ಅವರು. ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆಲ್ಲರಿಗೂ. ಇವತ್ತುವರೆಗೂ ನಾವು ಏನು ಕೇಳಿದ್ರು, ಸರ್ ಇದು ಎಕ್ಸ್ಟ್ರಾ ಇದು ಮಾಡಬೇಕು ಸರ್, ಈ ಲೈವ್ ಮಾಡಬೇಕು ಸರ್, ನಾನಿದ್ದೀನಿ ನಾನಿದ್ದೀನಿ ಸರ್ ಮಾಡಿ ಅಂತ ಹೇಳ್ತಾ ಇದ್ರು. ಇವತ್ತುವರೆಗೂ ಇಲ್ಲ ಅಂದ ಮಾತು, ನೋ ಅಂದ ಮಾತು ಇವತ್ತುವರೆಗೆ ಹೇಳಿಲ್ಲ ಅವರು. ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಲೋಕೇಶ್ ಬ್ರೋ ಅವರು, ನಮ್ಮ ಸಹ ನಿರ್ಮಾಪಕರು, ಅವರು ಹಾಗೆ ಬ್ರೋ ಮ್ಯೂಸಿಕ್ ಚೆನ್ನಾಗಿ ಬರಬೇಕು, ಈ ನಮ್ಮ ಸಿನಿಮಾಗೆ ಮ್ಯೂಸಿಕ್ ತುಂಬ ಇಂಪಾರ್ಟೆಂಟು, ನೀವು ಏನೇ ಮಾಡಿ ನಾವಿಲ್ಲಿ ಇದ್ದೀವಿ ಅಂತ ತುಂಬ ಸಪೋರ್ಟ್ ಮಾಡಿ. ನನಗೆ ತುಂಬ ಫೇವ್ರೇಟ್ ಅವರು, ತುಂಬ.